ನೋಡ್ರ, ನಮ್ಮ ಹೆಮ್ಮೆ ಕನ್ನಡಿಗರದು. ರೋಡ್ ರೋಲರ್ ಮೇಲಕ್ಕೆ ಹೆಂಗೆ ಬಂದಿತ್ತು? ಹೌದು, ಹತ್ತಿದೀವೋ ಇಳಿತಿದೀವೋ ಗೊತ್ತಾಗ್ತಾ ಇಲ್ಲ. ಎಲ್ಲ ಮುಚ್ಕೊಂಡು ನೆಟ್ಟಿಗೆ ವಿಡಿಯೋ ಮಾಡ್ಕೊಂಡು ಹೋಗ್ಬಿಡು. ಅವ್ರ ಇವ್ರ ಅಂತೇಳಿ ನಾಚ್ಕೊಂಡ್ರೆ ಏನು ಮಾಡೋಕ್ಕಾಗಲ್ಲ. ಗೊತ್ತಾಗುತ್ತ ನಿನಗೆ ಅಟ್ಲ ಇದು ಮೇಲಕ್ಕೆ ಹೋಗುತ್ತೆ ರೂಟ್ ಅಂತ. ನೋಡ ನಡೆ ನಡೆ. ಯಪ್ಪ, ಗುಹೆ ಇದ್ದಂಗೆ ಐತಲ್ಲೋ ನಿನ್ನೆ. ಮೊದಲನೇ ಸರಿ ಗೊತ್ತಿಲ್ಲದೆ ಇರ್ತಕ್ಕಂಥ ಜಾಗಕ್ಕೆ ಬಂದಿರೋದು ಹುತ್ರಿದುರ್ಗ ಫೋರ್ಟ್, ಕುಣಿಗಲ್ ಹತ್ರ. ತುಮಕೂರಿಂದ ಯಾರು ವಿಡಿಯೋ ಮಾಡಿರೋದು ಐತಿಲ್ಲ ಗೊತ್ತಿಲ್ಲ ನನಗೆ. ಬಟ್ ಯೂಟ್ಯೂಬ್ನಾಗ ಯಾವುದೇ ಥರದ್ದು ಇದು ಸಿಗ್ಲಿಲ್ಲ. ಗೂಗಲ್ ಮ್ಯಾಪ್ಸು ಫಾಲೋ ಮಾಡಿದ್ದಾಯ್ತು. ನೋಡಿದ್ರೆ ಭಾಳ ಚೆನ್ನಾಗೈತೆ ರೋಡು ಎಲ್ಲ. ಆ್ಯಂಡ್ ಫುಲ್ಲು ಸುತ್ತರಿಬೇಕು ಇವಾಗ. ಹಂಗೊಂದೇಟ್ ಹಿಂಗೊಂದೇಟ್ ಹಂಗೊಂದೇಟ್ ಹಿಂಗೊಂದೇಟ್. ನೋಡ್ರಿ ಇಲ್ಲಿ ಹಿಂಗೆ ಇಲ್ಲಿ ಸ್ಟಾರ್ಟ್ ಆಗುತ್ತೆ ಜಾತ್ರೆ. ಎಲ್ಲರಿಗೂ ಅನ್ಸೋದು ಒಂದೊಂದೇ, ನೆಟ್ಗೆ ಯಾಕೆ ರೋಡ್ ಮಾಡೋಕ್ಕಾಗಲ್ಲ ಅಂತಂದು. ರೋಡ್ ಮಾಡಕ್ಕೆ ನೆಟ್ ರೋಡ್ ಮಾಡೋಕೆ ಇದು ಬೆಟ್ಟ, ಇದು ಫ್ಲಾಟ್ ಸರ್ಫೇಸ್ ಅಲ್ಲ. ಹಾಂ, ರೋಡ್ ಚೆನ್ನಾಗೈತೆ. ಉಯ್ she she she, ಸ್ವಲ್ಪ ಇಲ್ಲಿ ಹೆಚ್ಚು ಕಡಿಮೆ ಹೋಗ್ಬಿಡುತ್ತೆ. ಯಾವ ಹಾಂ, ಮತ್ತೆ ಒಂದು ತಿರುವು ಐತೆ, ದೊಡ್ಡ ತಿರುವು, ಎಡಗಡೆ ತಗೋಬೇಕು. ಚೆನ್ನಾಗೇ ಡೆವಲಪ್ ಮಾಡಿದ್ರೆ ಮ್ಯಾಲೆ ಹೆಂಗೈತೆ ಪರಿಸ್ಥಿತಿ ಗೊತ್ತಿಲ್ಲ. ಬರ್ತಾ ಇಳಿಬೇಕಾದ್ರೆ ಗಾಡಿ ಆಫೇ. ಆದರೆ ಅದೇ ಪ್ರಾಬ್ಲಮ್ ಅಷ್ಟೇ, ABS work ಆಗಬೇಕಲ್ಲ, ಆಫ್ ಆದ್ರೆ ರನ್ ಆಗುತ್ತೆ. ಯಾ, ಚೆನ್ನಾಗೈತೆ, ಭಾಳ ಚೆನ್ನಾಗೈತೆ. ಸ್ಟಾರ್ಟಿಂಗ್ ಇಷ್ಟೊಂದು ಇಷ್ಟ ಆಯ್ತು, ಇನ್ನು ಹತ್ಬೇಕಾದ್ರೆ ಹೆಂಗಿರುತ್ತೆ ನೋಡ್ಬೇಕು. ಅಲ್ಲ, ಇಷ್ಟು ಚೆನ್ನಾಗಿ ಡಾಂಬರ್ ತಾರ್ ಹಾಕಿ ರೋಡ್ ರೆಡಿ ಮಾಡಿದ್ರೆ ರೋಡ್ ರೋಲರ್ ಮೇಲಕ್ಕೆ ಹೆಂಗೆ ಬಂದಿತ್ತು? ಹೌದು, ಬೆಟ್ಟದ ಮೇಲೆ ಆಲ್ಮೋಸ್ಟ್ ಇಲ್ಲಿ ಇವರು ಹಳ್ಳಿ ಮಾಡ್ಕೊಂಡಿದ್ದಾರೆ, ಇಲ್ಲಿ ಜನಗಳು ವಾಸ ಮಾಡ್ತಿದ್ದಾರೆ. ಅಲ್ಲಿ ಮೇನ್ ಯೋಚನೆ ಮಾಡ್ಬೇಕು ಸರ್. ಯಾವ ಕಡೆ, ಈ ಕಡೆನಾ ಅದು? ಓಕೆ. ಹಾಂ, ಇಲ್ಲಿದೆ, ಇಲ್ಲೊಂದು ಹಳ್ಳಿನೇ ಇದೆ. Great to explore.
ಇದು ಈಸಿ ಆಗುತ್ತೆ. ಇದು ಟೆಂಪಲ್ ಅಂತ ಬಿಡಲಿಲ್ಲ ನಾವು ಅಷ್ಟೇ, ನೋ ಪ್ರಾಬ್ಲಮ್. ಹಿಂದಕ್ಕೆ ಯಾರು ಹಾಕಲ್ಲ ಮತ್ತೆ? ಓಕೆ, trekking ಇವಾಗ ಇಲ್ಲಿಂದ ಸ್ಟಾರ್ಟ್ ಮಾಡ್ಬೇಕು. ಪಾರ್ಕಿಂಗ್ ಸ್ಪೇಸ್ ಸರಿಯಾಗಿ ಐತೆ. ಎಂಟ್ರಿ ಟಿಕೆಟ್ ಅಂತೂ ನಾನಂತೂ ಕೊಟ್ಟಿಲ್ಲ, ಇಲ್ಲಿ ಯಾರು ಕೇಳೋರು ಇಲ್ಲ. ಸೊ ಹಂಗಾಗಿ ಅಲ್ಲಿ ನಿಲ್ಸಿವಿ. ಅನ್ಪ ಫುಲ್ ಪೊಟೆನ್ಷಿಯಲ್ ಮರಿಬೇಡ, ನೀನು ಯಾವ ಕಾರಣಕ್ಕೆ ಬಂದಿದ್ಯಾ ವಿಡಿಯೋ ಮಾಡ್ಕೊಳಕ್ಕೆ. ಅವ್ರು ಇವ್ರು ಅದಾರ ಅಂತೇಳಿ ನಾಚ್ಕೊಂಡ್ರೆ ಏನೂ ಮಾಡೋಕ್ಕಾಗಲ್ಲ. ಸೊ ಎಲ್ಲ ಮುಚ್ಕೊಂಡು ನೆಟ್ಟಿಗೆ ವಿಡಿಯೋ ಮಾಡ್ಕೊಂಡು ಹೋಗ್ಬಿಡು, ಸರಿನಾ? ಅವ್ರ ಫೋಟೋ ತೆಗೆದೆ, ಇವ್ರು ವಿಡಿಯೋ ಮಾಡಿದೆ, ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ದೆ, ಪ್ರತಿ ಸಾರಿ ಬರೀ ಇದೇ ಆಗೋಯ್ತು ನಿಂದು. ಯಾವನು ನೋಡೋ ಸೂರ್ಯ ನೋಡೋ ಅನ್ಪ, ಚೆನ್ನಾಗಿ ಖುಷಿ ಆಗುತ್ತೆ ಈ ಥರದ್ದು ನೋಡ್ಬೇಕು ನೋಡ್ಬೇಕು. ಒಂದು 2 ನಿಮಿಷನೂ ಆಗಿಲ್ಲ ಅವಲ್ಲ, ಅಷ್ಟು ಮೂರು ಬಂದ್ಬಿಟ್ರೆ ಕೆಳಗಿಂದ. So great. ನೋಡ್ಕೊಳ್ರಿ, ಅಷ್ಟರಲ್ಲಿ ಅಲ್ಲಿ ಏನು ಕಾಣ್ತಿದೆಯೋ ಅಷ್ಟೇ ಹಳ್ಳಿ, ಅಷ್ಟೇ. ಒಂದು 20-25 ಮನೆ ಇದಾವೇನೋ. ಇದು ಬೆಟ್ಟದ ಮೇಲಿದೆ. ಇಲ್ಲಿ ಹೆಂಗೈತೆ ನೋಡೋಣ. ಯಪ್ಪ, ಗುಹೆ ಇದ್ದಂಗೆ ಐತಲ್ಲೋ ನಿನ್ನೆ. ಓಕೆ ಅಲ್ಲ, ಹಾಂ, ಇಲ್ಲೊಂದು ಬಾಗ್ಲೈತಿ. ಓಕೆ, ಹಾಂ, ಮತ್ತೆ ಇಲ್ಲಿ ಮೆಟ್ಲು ಸ್ಟಾರ್ಟ್ ಅಲ್ಲ. ಹಾಂ, ಇಲ್ಲಿ ಓ, ಅಲ್ಲೇ ಹೊರಗೆ ಬರ್ಬೋದಾಗಿತ್ತನ್ಪ ಹಂಗಿಂದ. ಇಲ್ಲ ಇಲ್ಲ, ಅದು ಕೋಟೆ, ಅದು ಎಂಟರ್ ಆಗ್ಬೇಕು ಇದ್ರೊಳಕ್ಕೆ. Then only you can able to come inside. ಹಿಂಗೆ ಗೊತ್ತಾ, ಕನ್ಫ್ಯೂಸ್ಡ್. ಅಲ್ಲ ಇಲ್ಲೇ ಸ್ಪೆಷಲ್ ಏನು ಯೋಚನೆ ಮಾಡಿ. ಗಿಡ ಮರ ಎಲ್ಲ ಒಣಗೋಗ್ಯಾವ, ಬೂಟ್ ಇರೋದಕ್ಕೆ ಸರಿ ಹೋಗೈತೆ. ಹಾಂ, ಮತ್ತೆ ಮೆಟ್ಲು ಆಯ್ತಾ, ಹೇಳಿ ಒಳಕೈತೆ. ಒಂದು 15% 20% ಹತ್ತಿರ್ಬೋದು ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ಗೊತ್ತಿಲ್ಲ, ನೋಡ್ಬೇಕು ಎಲ್ಲಿ ಕರ್ಕೊಂಡು ಹೋಗುತ್ತೆ ಅಂತ. I'll see about that. ಇಲ್ಲಿ ಇಲ್ಲೇ ಇದ್ದೆ, ಇಲ್ಲಿ ಕೂಡ ಐತೆ. ಇಲ್ಲೇ ಇಲ್ಲೇನು ಇಲ್ಲ, ಇಲ್ಲಿ ಹಿಂಗೆ ಹೋಗ್ಬೇಕು ಅಷ್ಟೇ. ಹುಡುಗಿ ಕಿರಿಸ್ತೈತಲ್ಲ. ಇಳಿತಿದೀವಾ ಗೊತ್ತಾಗ್ತಿಲ್ವಲ್ಲ ನೀನು. ಅದೇ, ಓ ಹಿಂಗ ಇಲ್ಲಿ ಮೆಟ್ಲದ ನೋಡಿ ಮತ್ತೆ. ಅಂಡರ್ಸ್ಟುಡ್. ಆ ಗುಹೆ ಇತ್ತಲ್ಲ ಕೆಳಗೆ, ಅದು ಈ ರೂಟ್ ಇರ್ಬೋದೇನೋ ಗೊತ್ತಿಲ್ಲ ನನಗೆ ಆ್ಯಕ್ಚುಲಿ. ಅಲ್ಲಿ ಹೋಗಿ ಗೊತ್ತಾಗುತ್ತೆ ನನಗೆ.
ಎಸ್, ಆ್ಯಕ್ಚುಲ್ ಎಕ್ಸ್ಪೆಕ್ಟೆಡ್, ಅಲ್ಲಿಂದನೇ ಬಂದದ್ದು ನಾವು. ನನಗೆ ಅನ್ಸುತ್ತೆ ಮೆಟ್ಲತ್ತಕ್ಕೆ ಶಾರ್ಟ್ಕಟ್ ಯೂಸ್ ಮಾಡೋದು ಬೆಟ್ರ್ ಅಂತ. ಬಟ್ ಗೊತ್ತಾಗುತ್ತಾ ನಿನಗೆ ಅಟ್ಲ ಇದು ಮೇಲಕ್ಕೆ ಹೋಗುತ್ತೆ ರೂಟ್ ಅಂತ? ನೋಡೋಣ ನಡೆ ನಡೆ, ಯಾಕೆ ಯೋಚನೆ ಮಾಡ್ತೀಯ? ಹತ್ತಿ ಬಿಡದೆ ಅಲ್ಲೇ ಮೆಟ್ಲು ಒಂದು ರೌಂಡ್ ಹಾಕಿ ತಿರುಗ್ಬೇಕು ಸುಮ್ಮನೆ, ಕೆಲಸ ಇಲ್ಲ. ಹಿಂಗೆ ಹೋಗ್ಬಿಡೋಣ, ಬರ್ಬೇಕಾದ್ರೆ ಮೆಟ್ಲು ಬಂದ್ರೆ ಆಯ್ತು, ಯಾಕೆ ಯೋಚನೆ ಮಾಡ್ತೀಯ? ಅದೇ ಸುಲಭವಾಯಿತು. ಸಿ, ಅದು ಇಲ್ಲಿಗೆ ತರುತ್ತಾ ಆ್ಯಕ್ಚುಲಿ ಎಕ್ಸ್ಪೆಕ್ಟೆಡ್. ಈಗ ನೀನು ಸೂರ್ಯ ನೋಡ್ಬೋದನಪ್ಪ, ಚೆನ್ನಾಗಿ ಕಾಣುತ್ತೆ ಭಾಳ. ಅಲ್ಲಿಂದ ಬಂದಿದ್ದು 50% ಅನ್ಸುತ್ತೆ ಬಂದಿದ್ದೀವಿ ಅಂತ. ಇಲ್ಲ, 70% ಬಂದಂಗೈತಿ. ಅಲ್ಲಿ ಬಾವುಟ ಕಾಣ್ತೈತೆ ಮೇಲೆ ಅಂತಂದ್ರೆ it stop I think. ಅವ್ರು ಯಾರನ್ನ RTO ಹೇಳಿದ್ರು ನೆಕ್ಸ್ಟ್ ಟೈಮ್ ಬರ್ತಾನೆ DSLR camera ತಗೊಂಬರ್ತೀನಿ ಅಂತಂದು. ಅದನ್ನ ಕೀಸರಿನ ತಗೊಂಬರ್ಬೋದಾಗಿತ್ತಲ್ಲ. ಸುಮ್ಮನೆ ನನ್ನ ಪಾಪ ಅವ್ರ ತೆಗೈತಿಲ್ಲ, ಯಾರಿಗೆ ಗೊತ್ತು? ಎಲ್ಲ ಯೋಚನೆ ಮಾಡ್ಬೇಕು. That's right. Okay, no problem, I understand sir. ನೋಡ್ರ, ನಮ್ಮ ಹೆಮ್ಮೆ ಕನ್ನಡಿಗರದ್ದು ಬಾವುಟ ಎಷ್ಟು ಚೆನ್ನಾಗಿ ಹಾರಾಡ್ತೈತಿ ಅಲ್ಲ? ಏನು ಹೇಳ್ರಿ, ಈ ಥರ ನೋಡೋಕೆ ಒಂಥರ ಖುಷಿ ಆಗುತ್ತೆ ಬಿಡ್ರಿ ನಿಜ. ಎಲ್ಲಿ ಹೋಗುತ್ತೆ ಕಾಲು ಅಂತಡಿ ಬಿಡು, ಸೀದೆ ಅಲ್ಲಿ ಹೋದ್ರೆ ಗೊತ್ತಾಗುತ್ತೆ. ಓ, ಅಲ್ಲಿ ಅಷ್ಟೇ ನಾನು. ಓಕೆ, ನೀರು ನೋಡಿದ್ರೆ ಕೆಳಗಡೆ ಕ್ಲಿಯರಾಗಿ ಕಾಣಿಸ್ತದೆ ಏನಂತೇಳಿ. ನಾವು it gets intense because ಇಲ್ಲಿ ಕೆಳಗೆ ಇಳಿಬೇಕು I guess. Actually ಗೊತ್ತಾಗ್ತಾ ಇಲ್ಲ ಮಾತ್ರ. ಯಾರೂ ಇಲ್ಲ. ಈ ಬೆಟ್ಟದಾಗ ನನಗೆ ಕನ್ಫ್ಯೂಷನ್ಸ್ ಭಾಳ ಇದೆ. ಹತ್ತಾ ಇದ್ರೆ ನಾವು ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಹತ್ತಿದೀವೋ ಇಳಿತಿದೀವೋ ಗೊತ್ತಾಗ್ತಾ ಇಲ್ಲ. I feel like C ಎಷ್ಟು ಕೇಳಿ ನೋಡಿ. ಅಥವಾ ಇನ್ನೊಂದು ದಾರಿ ಇದೆಯಾ ಹಿಂಗೆ ಹತ್ತಿ ಬರೋಕ್ಕೆ ಬೇರೆ ಕಡೆಯಿಂದ? ಇಲ್ಲ, ನಾವು ಬಂದಿದ್ದ ದಾರಿ.
ಗೊತ್ತಾ? ಹೋಗ ನಡಿ, ಏನಾಗುತ್ತೆ? ಅಟ್ಲೀಸ್ಟ್ ತಿಳ್ಕೊಬೇಕಲ್ಲ, ಐಡಿಯಾ ಏನಾದರೂ ಬರುತ್ತೆ ನಮಗೆ. Stuff like that. ಭಾಳ ದೂರದಿಂದ ಇಳಿದಿದ್ದೀವಿ, ಅಲ್ಲಿಂದ ಇಳಿದಿದ್ದೀವಿ, ಸುಮ್ಮನೆ ಅಲ್ಲ. ನಾವು ಇದೊಂದು ಪೀಕ್ ಇವಾಗಿಲ್ಲ. ಈಗ ನನಗೆ ಗೊತ್ತಾಗ್ತೈತೆ ನಾವು ತುಂಬ ಮೇಲಿದ್ದೀವಿ ಅಂತ. ಅದು ರಾಜಗೆರೆ ಕೆಂಪಮ್ಮನಹಳ್ಳಿ ಅಂತ ನಿತ್ತಪ್ಪ ಬರ್ತಾ ಅಲ್ಲಿ. ಅದೇ ಏನಪ್ಪ ಊರು ಗೊತ್ತಿಲ್ಲ. ಅಲ್ಲಿಂದ ಅಲ್ಲೊಂದು ಐತೆ ಕೆರೆ. ನಾಲ್ಕು ಜನ ದೂಕ್ತಿದಾರಲ್ಲ ಬಂಡೆನ ಐದು. Actually, it's good.